ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 12 ಗಂಟೆ ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಲಕ್ಷಣ ಉಂಟು. ಬಿಸಿಲಿಲ್ಲ, ಭಯಂಕರವಾಗಿ ಬೆವರುತ್ತದೆ. ನಾನು ಮತ್ತು ನನ್ನ ಫ್ರೆಂಡ್ಸ್ ಬೈಕಲ್ಲಿ ಸೌತಡ್ಕ ಟೆಂಪಲ್ಗೆ ಹೋಗಿದ್ದೆ. ಹೋಗಿ ಬರುವಾಗ ರೋಡು ಬದಿಯಲ್ಲಿ ಒಂದು ಚಿಟ್ಟೆ ಇತ್ತು. ಅದನ್ನು ನೋಡಿ ಒಂದು ಫ್ಯಾಮಿಲಿ ಶಾಕ್. ಚಿಟ್ಟೆ ಅಂತ ಒಂದು ವೆರೈಟಿ ಚಿಟ್ಟೆ, ನಮ್ಮೂರಲ್ಲಿ ಇರುವ ಚಿಟ್ಟೆ ಆಗಿದೆ. ಅದೇ ರೀತಿ ಆ ಸೌತಡ್ಕ ಏರಿಯಾ ಎಲ್ಲ ಫುಲ್ಲು ಕಾಡಲ್ಲ, ಕೆಲವು ಏರಿಯಾದಲ್ಲಿ ಕಾಡಲ್ಲ, ಅಲ್ಲಿ ತುಂಬ ಚಿಟ್ಟೆ ಇರ್ತದೆ, ವೆರೈಟಿ ವೆರೈಟಿ ಚಿಟ್ಟೆ. ಅದೇ ರೀತಿ ಇವತ್ತು ನಾವು ಅದರ ಲೆಕ್ಕದಲ್ಲಿ ಒಂದು ಚಿಟ್ಟೆ ಸರ್ಚ್ ಮಾಡುವ. ಇವತ್ತಿನ ವ್ಲಾಗಿನಲ್ಲಿ ನಿಮಗೆ ನಮ್ಮೂರಿನಲ್ಲಿ ಎಷ್ಟು ಚಿಟ್ಟೆಗಳು, ಎಷ್ಟು ಬಟರ್ಫ್ಲೈಗಳು ಉಂಟು ಅದನ್ನು ನೋಡಿಕೊಂಡು ಬರುವ ಫ್ರೆಂಡ್ಸ್, ಬನ್ನಿ. ಇಲ್ಲಿ ಎರಡು ಚಿಟ್ಟೆಗಳುಂಟು, ಅದನ್ನು ತೋರಿಸ್ತೇನೆ. ಅದು ಯಾವ ಜಾತಿಯ ಚಿಟ್ಟೆಗಳು ಅಂತ ಗೊತ್ತಿಲ್ಲ, ಈಗ ಹೋಯ್ತು. ಅದರಲ್ಲಿ ಒಂದು ಚಿಟ್ಟೆ ಉಂಟು. ಈ ಚಿಟ್ಟೆ, ಈ ಬಟರ್ಫ್ಲೈ ಯಾವ ಜಾತಿಯ ಬಟರ್ಫ್ಲೈ ಅಂತ ಗೊತ್ತಿಲ್ಲ. ಇದರ ಹೆಸರು ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ. ಇನ್ನು ಎರಡನೇ ಚಿಟ್ಟೆಗೆ ಹೋಗುವ ಫ್ರೆಂಡ್ಸ್, ಬನ್ನಿ. ನಮಗೆ ಎರಡನೇ ಚಿಟ್ಟೆ ಸಿಕ್ಕಿತ್ತು, ಒಂದು ಒಣಗಿದ ಎಲೆಯ ಕಲರಿನ ಚಿಟ್ಟೆ. ಇದರ ಹೆಸರು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ರೀತಿಯಲ್ಲಿ. ಯಾರೆಲ್ಲ ಚಿಟ್ಟೆ ಫ್ಯಾನ್ ಇದ್ದರೆ ಹೀಗೆ ಮಾಡಿ ಆಯಿತಾ, ಹೀಗೆ ಒಂದು ಹೀಗೆ ಮಾಡಿ. ಹಾಯ್ ಫ್ರೆಂಡ್ಸ್, ಮೂರನೇ ಚಿಟ್ಟೆಯ ಸ್ವಲ್ಪ ವಿಡಿಯೋ, ಒಂದು ಚಿಕ್ಕ ಒಂದು ವಿಡಿಯೋ ಸಿಕ್ಕಿತ್ತು. ಅದು ಯಾವ ಚಿಟ್ಟೆ ಅಂತ ನನಗೆ ಗೊತ್ತಿಲ್ಲ. ಒಂದು ರೆಡ್ ಕಲರ್, ಒಂದು ಬ್ರೌನ್ ಕಲರಿನ ಚಿಟ್ಟೆ ಆಯಿತಾ ಫ್ರೆಂಡ್ಸ್. ಪಿರಿ ಪಿರಿ ಮಳೆ ಬರ್ತುಂಟು. ಒಂದು ಬ್ಲ್ಯಾಕ್ ಕಲರಿನ ನಾಲ್ಕನೇ ಚಿಟ್ಟೆ ಸಿಕ್ಕಿತ್ತು. ಇದರ ಹೆಸರು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ರೀತಿಯಲ್ಲಿ ಹೇಳಿ ಆಯಿತಾ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಅದರೊಟ್ಟಿಗೆ ಪಿರಿ ಪಿರಿ ಮಳೆ ಬರ್ತುಂಟು, ಬೆವರ್ತದೆ ಫ್ರೆಂಡ್ಸ್. ಐದನೇ ಬಟರ್ಫ್ಲೈ, ಐದನೇ ಚಿಟ್ಟೆ ಸಿಕ್ಕಿತ್ತು. ಒಂದು ಕೇಸರಿ ಕಲರಿನ ಚಿಟ್ಟೆ. ಇದರ ಹೆಸರು ನನಗೆ ಗೊತ್ತಿಲ್ಲ, ಚಿಕ್ಕ ಚಿಟ್ಟೆ ಆಗಿದೆ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ರೀತಿಯಲ್ಲಿ ಹೇಳಿ, ನಾನು ಗೂಗಲಲ್ಲಿ ನೋಡಿ ಹೆಸರು ಹಾಕ್ತೇನೆ ಆಯಿತಾ. ಒಳ್ಳೆ ರೀತಿಯಲ್ಲಿ ಒಂದು ಕಲರ್ಫುಲ್ ಆಗಿರೋ ಒಂದು ಚಿಟ್ಟೆ ಆಗಿದೆ. ಚಿಕ್ಕ ಚಿಟ್ಟೆ, ನಮಗೆ ಕಣ್ಣಿಗೆ ಅಷ್ಟು ಕಾಣುವುದಿಲ್ಲ, ನಾವು ಸ್ವಲ್ಪ ಹತ್ತಿರ ಹೋದರೆ ಆ ಚಿಟ್ಟೆ ಕಾಣ್ತದೆ. ಆ ರೀತಿ ಇರುವ ಒಂದು ಸಣ್ಣ ಚಿಟ್ಟೆ ಆಗಿದೆ. ತುಲ.
ಇವತ್ತು ಬೆಳಿಗ್ಗೆ ಚಾಗೆ ಅಂತ ಹೇಳಬೇಕಾದ್ರೆ ಉಪ್ಪಿಟ್ಟು, ಉಪ್ಪಿಟ್ಟು ಅಂತ ಹೇಳುತ್ತಾರೆ. ತುಳುವಿನಲ್ಲಿ ನೊಚ್ಚಿ ಅಂತ ಹೇಳ್ತಾರೆ. ನಮ್ಮೂರಿನಲ್ಲಿ ಈ ಉಪ್ಪಿನಂಗಡಿ ಏರಿಯಾದಲ್ಲಿ ಉಪ್ಪಿಟ್ಟು ಅಂತ ಹೇಳುತ್ತಾರೆ. ಇದರೊಟ್ಟಿಗೆ ನಮ್ಮ ಮನೆಯಲ್ಲಿ ಮಾಡುವ ಸಿಗಡಿ ಪಲ್ಯ ಅಂತ ಹೇಳುತ್ತಾರೆ. ಸೂಪರ್ ಆಗ್ತದೆ. ಅಮ್ಮ ಮಾಡುವ ಒಂದು ಪದಾರ್ಥ ಸೂಪರ್ ಆಗಿರುತ್ತದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ತಿನ್ನಬೇಕು. ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ಬಾಯಲ್ಲಿ ನೀರು ಬರ್ತದೆ, ಆ ರೀತಿ ಟೇಸ್ಟ್ ಇರ್ತದೆ. ಆ ಒಂದು ಪಲ್ಯ ಮತ್ತು ನಮ್ಮ ನೊಚ್ಚಿ, ನೊಚ್ಚಿ ಎಂದರೆ ಉಪ್ಪಿಟ್ಟು, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ಮಿಕ್ಸ್ ಮಾಡಿ ತಿನ್ನಬೇಕು. ಅದರೊಟ್ಟಿಗೆ ಒಂದು ಬ್ಲ್ಯಾಕ್ ಟೀ ಸಹ ಇರಬೇಕು ಫ್ರೆಂಡ್ಸ್.
ವಿಡಿಯೋ ಇಷ್ಟ ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಕಾಮೆಂಟ್ ಮಾಡ್ಬಿಡಿ. ಯಾರುಂಟ ಪೂರೆರ್ಗ್ಲ ಬಾಯ್ ಬಾಯ್ ಎಲ್ಲ ತುಕ ಗಾಯ್ಸ್.